ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ಪೈಲಟ್ ಆಗ್ಬೇಕು ಅಂತ ಬಹಳ ಆಸೆ. ಹಾಗಾಗಿ ಈ ಏರ್ಫೋರ್ಸ್ ಟೆಸ್ಟ್ ಅವ್ರು ಹೋಗ್ತಾರೆ. ಪೈಲಟ್ ಆಗೋದಕ್ಕೆ ಏರ್ಫೋರ್ಸ್ ಟೆಸ್ಟ್ ಹೋಗ್ತಾರೆ. ಅದರಲ್ಲಿ ಅವರ ಹೈಟ್ ಕಾರಣಕ್ಕೋ ಏನೋ ರಿಜೆಕ್ಟ್ ಆಗ್ಬಿಡ್ತಾರೆ. ಆದ್ರೆ ಏರ್ಫೋರ್ಸು, ಪೈಲಟ್ ಆಗೋದು ಇದೆರಡೂ ಅವ್ರ ತಲೆಯಲ್ಲಿರುತ್ತೆ. ಅವ್ರು ಯಾವ ಮಾತನ್ನ ಹೇಗ್ ಮುಗಿಸ್ತಾರೆ ಅಂದ್ರೆ, ಒಂದಷ್ಟು ವರ್ಷಗಳ ನಂತರ, ಅವರು ವಿಜ್ಞಾನಿಯಾಗಿ ಕೆಲಸ ಮಾಡಿ ಒಂದಷ್ಟು ವರ್ಷಗಳ ನಂತರ ಭಾರತದ ರಾಷ್ಟ್ರಪತಿಗಳಾಗುವ ಅವಕಾಶ ಅವ್ರಿಗೆ ಸಿಗತ್ತೆ. ರಾಷ್ಟ್ರಪತಿಗಳ ಶಕ್ತಿ ಏನ್ ಗೊತ್ತಾ, ಅಥವಾ ಆ ಸ್ಥಾನಕ್ಕೆ ಸಿಗುವಂತಹ ಮರ್ಯಾದೆ ಏನ್ ಗೊತ್ತಾ? They become the chief of all the defence forces. ಓದಿರ್ತೀರಿ ಅನ್ಕೋತೀನಿ. ಸೊ ಅವ್ರು ಹೇಳ್ತಾರೆ, ನಾನು ಏರ್ ಫೋರ್ಸ್ ಮೂರು ಡಿಫೆನ್ಸ್ ಫೋರ್ಸಸ್ ಚೀಫ್ ಆಗುವ ಅವಕಾಶನೂ ಸಿಕ್ತು, ಆ ಪ್ಲೇನ್ ನಲ್ಲಿ ಕೂತ್ಕೊಂಡು ಆ ಏರ್ ಫೋರ್ಸ್ ಪ್ಲೇನ್ ನ ಹಾರಿಸೋ ಅವಕಾಶನೂ ಸಿಕ್ತು ಅಂತ. ಹಾಗೆ ಕನಸು ಕಾಣೋಣ, ಕನಸು ಕಾಣೋಣ ಮತ್ತು ಕನಸನ್ನ ನನಸು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಅದೆಷ್ಟು ಅವಕಾಶಗಳನ್ನ ಭಾರತದ ಪ್ರಧಾನಮಂತ್ರಿಗಳು ನಮ್ ಯಾರಿಗೂ ಸಿಗದೆ ಇದ್ದ ಅವಕಾಶಗಳನ್ನ ನಿಮ್ಮೆಲ್ಲರಿಗೂ ಕೊಡ್ತಾ ಇದ್ದಾರೆ. ನಾನು ಕಾಲೇಜ್ ಮುಗಿಸಿ 25 ವರ್ಷ ಆಯ್ತು, ನನಗೆ ಈ ತರದ ಪ್ರಧಾನಿ ಇರ್ಲಿಲ್ಲ. ಈ ತರದ ಪ್ರಧಾನಿ ಇಲ್ಲದೆ ಇದ್ದಾಗ ಎಂತಹ ಭ್ರಷ್ಟಾಚಾರದ ಕೂಪವಾಗಿತ್ತು ಭಾರತ ಮತ್ತು ಎಷ್ಟು ಸಫರ್ ಮಾಡಿದೆ ಅನ್ನೋದನ್ನ ನಾವೆಲ್ಲ ನೋಡಿದೀವಿ. ಪ್ರಾಯಶಃ ನಿಮ್ ಯಾರಿಗೂ ಗೊತ್ತಿಲ್ವೇನೋ. ಹಾಗಾಗಿ ಅವರು ಕೊಡ್ತಾ ಇರುವಂತಹ ಎಲ್ಲ ಅವಕಾಶಗಳನ್ನ ನಾವು ಸದ್ಬಳಕೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಕನಸು ಕಾಣೋಣ. ನಮ್ಗೆ ಟ್ರೆಡಿಷನ್ನು ಇದೆ, ಟೆಕ್ನಾಲಜಿನೂ ಇದೆ, ಎರಡನ್ನೂ ಬಳಸ್ಕೊಂಡು ನಮ್ ನಮ್ಮ ಬದುಕನ್ನ ಕಟ್ಕೊಳ್ಳೋಣ. ನಮ್ ಬದುಕನ್ನ ಕಟ್ಕೊಳ್ಳೋದ್ರ ಜೊತೆಗೆ ಭಾರತವನ್ನು ಕಟ್ಟೋಣ ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೋತೀನಿ. ನನಗಾಗಿದ್ದು ಒಂದ್ ಸಣ್ಣ ಅನುಭವ. ಬೆಳಗ್ಗೆದ್ದು ಸಾಮಾನ್ಯವಾಗಿ ಮೈಸೂರಿಗೆ ಬರ್ಬೇಕಾದ್ರೆ 2.5-3 ತಾಸು ಆಗ್ತಾ ಇತ್ತು ಬೆಂಗಳೂರಿಂದ. ನಾನು ಇವತ್ತು 8:45ಕ್ಕೆ ಹೊರಟೆ, 9:50ಕ್ಕೆ ಇಲ್ಲಿದ್ದೆ ನಿಮ್ ಪ್ರೀ ಯೂನಿವರ್ಸಿಟಿ ಕಾಲೇಜ್ ಮುಂದೆ. ಅದಾಗಿದ್ದು ನರೇಂದ್ರ ಮೋದಿ ಅವರಿಂದ. ಅವರು ಬರಿಯ ಘೋಷಣಾ ಪತ್ರ ಅಲ್ಲ, ಸಂಕಲ್ಪ ಪತ್ರ ಅಂದ್ರು. ಆ ವ್ಯತ್ಯಾಸ ನಿಮ್ಗೆ ಗೊತ್ತಾಯ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಬರಿಯ ಘೋಷಣೆಗಳನ್ನ ಮಾಡೋದಲ್ಲ, ಬರಿಯ ಫೌಂಡೇಶನ್ ಲೇಯಿಂಗ್ ಸ್ಟೋನ್ ಹಾಕ್ಬಿಟ್ಟು ಹೋಗೋದು ಅಲ್ಲ, ಅದನ್ನ ಪೂರೈಸೋ ಕೆಲಸವನ್ನ ಅವ್ರು ಮಾಡ್ತಾರೆ, ಮಾಡಿದ್ದಾರೆ ಈ 10 ವರ್ಷಗಳಲ್ಲಿ. ನಾವೆಲ್ಲರೂ ಅದಕ್ಕೆ ಸಾಕ್ಷಿಯಾಗಿದ್ದೀವಿ. ಹಾಗಾಗಿ ನಮ್ಮ ನಮ್ಮ ಅಧಿಕಾರವನ್ನ, ವೋಟ್ ಅನ್ನುವ ಅಧಿಕಾರವನ್ನ ಸದ್ಬಳಕೆ ಮಾಡಿ ಮೊದಲ ಅದನ್ನ ಚಲಾಯಿಸೋಣ. ಎಲ್ಲರೂ ದಯಮಾಡಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಯಾರ್ಯಾರು ನಿಮ್ ಸ್ನೇಹಿತರಿದ್ದಾರೋ ಅವ್ರೆಲ್ರಿಗೂ ರಿಜಿಸ್ಟರ್ ಮಾಡ್ಕೊಳಕ್ ಹೇಳಿ. ಇದು ಅತಿ ದೊಡ್ಡ ಅಧಿಕಾರ ಒಬ್ಬ ಭಾರತೀಯ ನಾಗರಿಕರಾಗಿ ನಮಗೆ. ಹಾಗಾಗಿ ಅದನ್ನ ನಾವು ಸದ್ಬಳಕೆ ಮಾಡ್ಕೊಳ್ಳೋಣ, ಜೊತೆಗೆ ವೋಟನ್ನ ಚಲಾಯಿಸೋಣ. ಈ ಚುನಾವಣೆಯಲ್ಲಿ ಭಾಗವಹಿಸೋದ್ರ ಜೊತೆ ಜೊತೆಗೆ ಭಾರತದ ಈ ಪ್ರಜಾಪ್ರಭುತ್ವದಲ್ಲೂ ನಾವೆಲ್ಲರೂ ಭಾಗವಹಿಸೋಣ ಅಂತ ನಿಮ್ಮೆಲ್ಲರಲ್ಲಿ ನಾನು ಕೇಳ್ಕೋತೀನಿ. ನನಗೆ ಇಲ್ಲಿ ಬಂದು ನಿಮ್ಮೊಟ್ಟಿಗೆ ಈ ಒಂದು ಸಂವಾದದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಮೈಸೂರಿನ ಭಾರತೀಯ ಜನತಾ ಪಕ್ಷದ ಮುಖಂಡರು ರಾಮದಾಸ್ ಅವರು ಮತ್ತು ನಾಗೇಂದ್ರ ಅವರು, ಯುವ ಮೋರ್ಚಾದ ಅಧ್ಯಕ್ಷರಾದ ಕಿರಣ್ ಅವರು, ಇವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮೇಡಮ್ ಡಾಕ್ಟರ್ ಜಯಕುಮಾರಿ ಅವ್ರಿಗೂ ನನ್ನ ಧನ್ಯವಾದಗಳು. Thank you.